ಸೂಪರ್ ಆಗಿದೆ, ಸೂಪರ್ ಆಗಿದೆ. ಉಪೇಂದ್ರ ಅವ್ರ ಡೈರೆಕ್ಷನ್ ಇಷ್ಟ ಆಯಿತು. ಉಪೇಂದ್ರ ಅವ್ರ ಡೈಲಾಗ್ ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ,
ಚೆನ್ನಾಗಿದೆ.
ಫುಲ್ ಫೋಕಸ್ ಮಾಡಿ.
Super focus. Upendra.
Excellent, super. ಇದು ಈಗಿನ ಜನ್ರೇಷನ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಮುಂದೆ ಏನು ಹಾಳಾಗೋ ಆಗಬಾರ್ದು ಅದೆಲ್ಲ ಇವಾಗ ತೋರಿಸಿದ್ದಾರೆ.
ಜನಗಳಿಗೆ ಚಪ್ಪಲಿದ ಹೊಡೆದಂಗೈತೆ. ನಮ್ಮ ಜನ ಬುದ್ಧಿ ಕಲಿಯಲ್ಲ, ಚಪ್ಪಲಿದ ಹೊಡೆದಾಗೈತೆ, ಆದ್ರೂ ಬುದ್ಧಿ ಕಲಿಯಲ್ಲ, ಕಲಿಯಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ವಾರ್ನಿಂಗ್, ವಾರ್ನಿಂಗ್ ಇದು ಮೂವಿ ಎಲ್ಲ
ಚೆನ್ನಾಗಿದೆ ಸರ್.
Focus, focus.
Super ಆಗಿದೆ ಸರ್. ಸರ್ ಡಿಫ್ರೆಂಟ್ ಆಗಿ ತೆಗ್ದಿದ್ದಾರೆ ಮೂವಿ. ಈಗ ನಾವು ಪ್ರೆಸೆಂಟ್ ಹೆಂಗಿದೀವಿ ಏನಿಲ್ಲ ಅಂತ ಒಂಥರ ಡಿಫ್ರೆಂಟ್ ಆಗಿ ತೋರಿಸಿದಾವೆ. ಟೆಕ್ನಾಲಜಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ತೋರಿಸ್ತಾರೆ, ಬಟ್ ಇನ್ನರಲ್ಲಿ ನಾವು ತುಂಬಾ ಕೀಳು ಮಟ್ಟದಲ್ಲಿ ಇದೀವಿ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
Mixture of beauty and intelligence.
Psychological ಚೆನ್ನಾಗಿದೆ ಮ್ಯಾಮ್.
ಒಳಗಡೆ ಹೋಗಿ ನೋಡಿ ಒಂದ್ಸ ಇನ್ನೊಂದ್ಸತಿ. Uppi is back. ಚೆನ್ನಾಗಿದೆ, ಚೆನ್ನಾಗಿದೆ.
ಸುಮ್ಮನೆ ನೋಡ್ಬೋದು, ಎರಡು ಅವರ್ ಟೈಮ್ ಪಾಸ್ ಆಗೋದು ಅಷ್ಟೇ. ಏನೂ ಇಲ್ಲ ಅಲ್ಲಿ ಮೂವಿಯಲ್ಲಿ, ಏನೂ ಇಲ್ಲ ಅಲ್ಲಿ. ಬರೀ ಕ್ಯಾಮ್ರಾ ಇದೆ, ಏನೋ ತೋರ್ಸ್ಕೊಂಡು ಹೋಗಿದ್ದಾರೆ ಅಷ್ಟೇ, ಏನೂ ಇಲ್ಲ. ಫೋಕಸ್ ಏನಿದೆ ಅಲ್ಲಿ? ಫೋಕಸ್ಸು ಇಲ್ಲ, ಏನೂ ಇಲ್ಲ ಅಲ್ಲಿ.
ಕೆಲವೊಬ್ರು ಏನಿಲ್ಲ ಏನಿಲ್ಲ ಅಂತಾರೆ, ಜೀವನನೇ ನಮ್ಮ ಸ್ಟೋರಿ, ಅಲ್ಲೊಳಗೆ ಎಲ್ಲ ಇದೆ. ಬಟ್ ಇವ್ರು ಅರ್ಥ ಮಾಡ್ಕೊಕಾಯ್ತಾ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ಏನಿಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಪ್ರಕೃತಿ ನಮ್ಮ ತಾಯಿ ಇದ್ದಂಗೆ, ನಾವು ನಮ್ಮ ತಾಯಿನ ಕೊಂದು ನಾವು ಜೀವ ಬೆಳೆಸಿದ್ದೀವಿ. ದಯವಿಟ್ಟು ಗಿಡ ಮರ ಬೆಳೆಸಿ, ಮರ ಜನ ಉಳಿಸಿ.
ಚೆನ್ನಾಗಿತ್ತು ಸರ್. ಸೂಪರ್. ಅಷ್ಟು ಈಸಿಯಾಗಿ ಹೇಳೋಕ್ಕಾಗಲ್ಲ ಇದು.
ಸರ್, ನಾವು ಇನ್ನೂ ಕಲಿಯುಗದಲ್ಲೇ ಇದ್ದೀರ ಅಂತ ತೋರಿಸಿದ್ದಾರೆ.
ಸ್ವಲ್ಪನೂ ಚೆನ್ನಾಗಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ, ಬಟ್
ಅರ್ಥ ಮಾಡಬೇಕು ಸರ್, ಪಿಕ್ಚರ್ದು ಅರ್ಥ ಮಾಡಬೇಕು.
ಚೆನ್ನಾಗಿದೆ. ಇನ್ನೊಂದು ಟಿಕೆಟ್ ಕೊಡ್ಸಿದ್ರೆ ನಾವು ಹೇಳ್ತೀವಿ ಕರೆಕ್ಟಾಗಿ ಕ್ಲಾರಿಟಿ.
ತಲೆಗುಳ ಎಲ್ಲ ಹಾವೇ ಬಿಟ್ಟಿದ್ದಾರೆ, ಈಗ ನೋಡಬೇಕು.
ಲೈಫಲ್ಲಿ ಫೋಕಸ್ ಸಿಗುತ್ತೆ ಒಂದ್ಸತಿ ನೋಡಿ.
ಸರ್, ಟಿ ವಿದವ್ರು ನೋಡ್ಬೇಕು ಸರ್ ಜಾಸ್ತಿ. ನಿಮ್ಮ ಬಗ್ಗೆನೇ ಚೆನ್ನಾಗಿ ಹೇಳೋರಿಲ್ಲ.
ಚೆನ್ನಾಗಿದೆ,
ಚೆನ್ನಾಗಿದೆ, ಬಟ್ ಜನ ಹೆಂಗ್ ಡಿಕೋಡ್ ಮಾಡ್ತಾರ ನೋಡ್ಬೇಕು.
ಅರ್ಥನೇ ಆಗಿಲ್ಲ, ಅರ್ಥ ಆಗಿಲ್ಲ.
ಫೋಕಸ್, ಫೋಕಸ್ ಚೆನ್ನಾಗಿದೆ,
ಚೆನ್ನಾಗಿದೆ.
ಫಿಲಮ್ಮ ನೀವು ಹೋಗಿ ನೋಡ್ಬಿಡ್ರಿ, ಮೈಕ್ ಹಿಡ್ಕೊಂಡು ಕೂತ್ಕೊಳ್ರಿ. ಡಬ್ಬಾ ಫಿಲಮ್
ಇದೆ, ಚೆನ್ನಾಗಿದೆ bro movie.
Twist ಮೇಲೆ ಟ್ವಿಸ್ಟ್ ಸರ್.
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಅಮ್ಮ, ಸೂಪರ್ ಇದೆ.
ಸೂಪರ್ ಅಣ್ಣ, ಸೂಪರ್ ಸೂಪರ್.
ಅಣ್ಣ ಸೂಪರ್, ಅಣ್ಣ ಸೂಪರ್.
ಫಿಲಮು ಚೆನ್ನಾಗಿದೆ. ತಲೆಗೆ ನಾವು ಹುಳ ಬಿಟ್ಕೊಂಡ್ರೆ ಹುಳ ಹೋಗುತ್ತೆ, ನಾವು ಹುಳ ಬಿಟ್ಕೊಂಡಿಲ್ಲ. ಚೆನ್ನಾಗಿ
ಚೆನ್ನಾಗಿದೆ.
ಓಕೆ,
ಹಾ, ಪರವಾಗಿಲ್ಲ, ಚೆನ್ನಾಗಿದೆ.
Thank you.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ತರ ಪಿಕ್ಚರ್ ಮಾಡ್ಬೇಕಂದ್ರೆ ಉಪೇಂದ್ರ ಅವ್ರು ಒಬ್ಬರೇ ಮಾಡಬೇಕು, ಬೇರೆ ಇನ್ಯಾರು ಮಾಡಕ್ ಸಾಧ್ಯ ಇಲ್ಲ.
ಚೆನ್ನಾಗಿದೆ, ಇನ್ನೊಂದ್ಸಲ ನೋಡಬೇಕು ಸರ್. ಸಕ್ಕತ್ತಾಗಿದೆ movie.
Nice nice movie, nice movie. ಜಾತಿ ಮತ ಧರ್ಮ ಅಂತ ಸಾಯಬೇಡಿ, ಎಲ್ಲರೂ ಚೆನ್ನಾಗಿರಿ ಅಂತ ಇದೆ, ಚೆನ್ನಾಗಿದೆ.
ಸೂಪರ್ ಸರ್, ಇನ್ನು ನೂರು ಸಲ ನೋಡಿದ್ರು ಅರ್ಥ ಆಗಲ್ಲ. ಇದು ಉಪ್ಪಿ ಡೈರೆಕ್ಷನ್ ಅಂದ್ರೆ.
ಚೆನ್ನಾಗಿದೆ.
ನೋಡ್ಬೋದು, ಚೆನ್ನಾಗಿದೆ. ಹಾಂ, ಏನು ಕ್ಲೈಮೇಟ್ ಲಾಸ್ಟಲ್ಲಿ ಏನು ಇದೇ ಆಗಿಲ್ಲ.